ನನಗೆ ಅರ್ಥ ಆಗ್ತಾ ಇಲ್ಲ, ಅಸಮಾಧಾನದ ಪ್ರಶ್ನೆ ಎಲ್ಲಿದೆ?
ಓ ಜಾಸ್ತಿ ಕೈ ಕಟ್ಟಬೇಕಲ್ಲ.
ನಾನೇನು ಯಾವಾಗಲೂ ಅಸಮಾಧಾನ ಇಲ್ಲ. ನಾನು ಮಂತ್ರಿಗಳ ಪೋಸ್ಟ್ ನಮಗೆ ಕೊಡಿ, ಇಂಥದ್ದೇ ಅಧಿಕಾರ ಕೊಡಿ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳನ್ನು ಕೇಳಿಲ್ಲ, ಪಕ್ಷದ ವರಿಷ್ಠರನ್ನು ಕೇಳಿಲ್ಲ. ಹೀಗಾಗಿ ನಾನು ಅಸಮಾಧಾನದ ಪ್ರಶ್ನೆ ಇರಲಿಲ್ಲ. ಅದು ಪತ್ರಿಕೆಗಳಲ್ಲಿ ನಾವು ಮಾತನಾಡುವಂಥ ಶೈಲಿನ ನೀವು ತಪ್ಪಾಗಿ ಅರ್ಥೈಸ್ಕೊಂಡು ನಾವು ಅಸಮಾಧಾನ ಇದೀವಿ ಅಂತ ತಿಳ್ಕೊಂಡ್ರೆ ನಾನು ಇಲ್ಲ. ಯಾಕೆ ಅಸಮಾಧಾನ ಆಗ್ಬೇಕು ನಾವು?
ಅಲ್ಲ, ಓಕೆ.
ಅಧಿಕಾರ ಅನ್ನೋದು ಹೇಗೆ ಕೊಡಬೇಕು ಬಿಡಬೇಕು ಅನ್ನೋದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಅದಕ್ಕೆ ಅಸಮಾಧಾನ ನಾ ಇರಲಿಲ್ಲ. ಆದ್ರೆ ಈಗ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರು, ಅದರಲ್ಲಿ ವಿಶೇಷವಾಗಿ ನಮ್ಮ AICC ಅಧ್ಯಕ್ಷರು, ನಮ್ಮ KPCC ಅಧ್ಯಕ್ಷರು ಶಿವಕುಮಾರ್, ಇವರೆಲ್ಲರೂ ಸೇರಿ ತೀರ್ಮಾನ ಮಾಡಿ ಕರ್ನಾಟಕದಲ್ಲಿ ಒಂದು ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರ ಬೇಕು ಅನ್ನೋಂಥ ದೃಷ್ಟಿಕೋನ ಇಟ್ಟುಕೊಂಡು ನನಗೆ ಈ ಸ್ಥಾನ ತೆಗೆದುಕೊಳ್ಬೇಕಂತ ಒತ್ತಾಯ ಪಕ್ಷದ ಬಂದಿತ್ತು. ನಾನಾಗಲಿ ಕೇಳಿದ್ದಲ್ಲ. I want to make it very clear. ನನಗೆ ಅವರು ಬೋರ್ಡ್ ಚೇರ್ಮನ್ ಏನಾದ್ರು ಆಗ್ತೀರಿ ಅಂತ ಕೇಳಿದ್ರು. ನಾನು ಏನೂ ಆಗೋದಿಲ್ಲ ಅಂತ. ಆದರೆ ಈ ಸ್ಥಾನಕ್ಕೆ ನೀವು ಒಪ್ಕೊಂಡ್ರೆ ರಾಜ್ಯದ ಇದಕ್ಕೆ ಒಳ್ಳೇದಾಗ್ತದೆ, ಅದಕ್ಕೆ ನೀವು ಒಪ್ಕೊಳ್ಳಿ ಅಂತೇಳಿ. ಆಗಲಿ, ರಾಜ್ಯಕ್ಕೆ ಒಳ್ಳೇದಾಗೋದಾದರೆ ನಾನು ಒಪ್ಕೊಳ್ತೇನೆ. ಒಂದು ಸೇವಾ ಮನೋಭಾವನೆ ನೋಡ್ಕೊಂಡು ನಾನು ರಾಜಕೀಯ ಮಾಡೋಕ್ಕೆ ಇಷ್ಟಪಡ್ತೇನೆ, ಅಧಿಕಾರಕ್ಕಲ್ಲ ಅನ್ನೋಂಥದ್ದನ್ನು ಹೇಳಿದ್ರಿಂದ ಇವತ್ತು ನಮ್ಮ ಪಕ್ಷದ ವರಿಷ್ಠ ಮಂಡಳಿ AICC ಅಧ್ಯಕ್ಷರು ಅನುಮತಿಯೊಂದಿಗೆ ನಮ್ಮ ಮುಖ್ಯಮಂತ್ರಿಗಳು ನನ್ನನ್ನು ಆರ್ಥಿಕ ಸಲಹೆಗಾರನಾಗಿ ನೇಮಕ ಮಾಡಿದ್ದಾರೆ. ಇದು ಮೊದಲೇ ಸಾರಿ ಕರ್ನಾಟಕದಲ್ಲಿ ಈ
ವಿಶೇಷ
ಆರ್ಥಿಕ ಸಲಹೆಗಾರರು ಅಂತ ಮಾಡಿರೋದು ಮೊದಲೇ ಸಾರಿ. ಇದು ಒಂದು ಭಾಳ ದೊಡ್ಡ ಚಾಲೆಂಜಿಂಗ್ ಜಾಬ್. ಸುಮ್ಮನೆ ನಾನು ಕಾರು, ಸರ್ಕಾರಿ ಕಾರು, ಬಂಗ್ಲೆ ಅಥವಾ ಫೆಸಿಲಿಟಿಗಾಗಿ ನಾನು ಅಧಿಕಾರ ವಹಿಸ್ಕೊಳ್ತಾ ಇಲ್ಲ. ಏನಾದರೂ ನನ್ನಿಂದ ರಾಜ್ಯಕ್ಕೆ, ನಮ್ಮ ಸರ್ಕಾರಕ್ಕೆ ಕೆಲವು ಸಲಹೆಗಳು, ಸೂಚನೆಗಳು, ಅದರಿಂದ ಪ್ರಯೋಜನ ಏನೇನು ಮಾಡ್ಬೋದು ಅನ್ನೋದನ್ನು ನನಗೆ ನನ್ನದೇ ಆದಂಥ ಐಡಿಯಾಸ್ ಇದೆ. ಮುಖ್ಯಮಂತ್ರಿಗಳು ಕೂಡ ಆರ್ಥಿಕ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ is an expert. ಅವ್ರ ಜೊತೆಗೆ ಕುಳಿತು ಕೆಲಸ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ಖಂಡಿತವಾಗಿ ರಾಜ್ಯದ ಜನತೆಗೆ ಒಂದು ಒಳ್ಳೆಯ ನನ್ನದೇ ಆದಂಥ ಒಂದು ಸೇವೆಯನ್ನು ನಾನು ಕೊಡ್ತೇನೆ.
ಹಾಗಾದ್ರೆ ಸಚಿವರ ವಿರುದ್ಧ
ಸರ್, ರಾಯರೆಡ್ಡಿ ಅಂತ ಹಿರಿಯರಿಗೆ ಎಷ್ಟೋ ಜನ ಅಂದರೆ ನಿಮ್ಮ ಅಭಿಮಾನಿಗಳಿರ್ಬೋದು, ನಿಮ್ಮ ಕ್ಷೇತ್ರ ಜನರಿರ್ಬೋದು, ಸಚಿವರಾಗಿ ನೋಡೋಂಥ ಒಂದು ಆಸೆ ಇತ್ತು.
ಅಣ್ಣ, ನಾನು ಒಂಚೂರು ಲೋಗೋ ಡೌನ್ ಮಾಡು. Down down.
ಜೊತೆಗೆ ಇಷ್ಟು ದಿನ ಬೇಕಿತ್ತ basavaraj Rayareddy ಅವರಿಗೆ ಈ ಸ್ಥಾನ ಕೊಡೋದಕ್ಕೆ?
ಅದನ್ನೇ ನಾನು ಹೇಳ್ತಾ ಇರೋದು ನಿಮಗೆ.
ಲೋಗೋ ಡೌನ್.
ಈಗ ಪಾಲಿಟಿಕ್ಸಲ್ಲಿ ಸೀನಿಯಾರಿಟಿ ಜೂನಿಯರು ಪ್ರಶ್ನೆ ಬರೋದಿಲ್ಲ. ಈಗ ಕೆಲವು ಜನ ಮೊನ್ನೆ ಮಧ್ಯಪ್ರದೇಶದಲ್ಲಿ ಫಸ್ಟ್ ಟೈಮ್ MLA ಆದರೆ CM ಆಗಲಿಲ್ವಾ? ರಾಜಸ್ಥಾನದಲ್ಲಿ ಆಗಲಿಲ್ವಾ? ಈ ಸೀನಿಯಾರಿಟಿ ಪ್ರಶ್ನೆ ಎಲ್ಲಿ ಬರುತ್ತೆ? ಹೈರಾರ್ಕಿ ಪ್ರಶ್ನೆ ಎಲ್ಲಿ ಬರುತ್ತೆ? ಜಾಬಲ್ಲಿ ಬರುತ್ತೆ. It is not a job, it is a social service. ಅದಕ್ಕೆ ಒಂದೊಂದು ಸಾರಿ ಆಗಿರ್ಲಿಕ್ಕಿಲ್ಲ. ನಾನು 7 ಸಾರಿ ಆರಿಸಿ ಬಂದಂಥವ್ರು, ದೇಶಪಾಂಡೆ 9 ಸಾರಿ ಆರಿಸಿ ಬಂದಂಥವ್ರು. ಅಮ್ಮಮ್ಮ ಹಾಗೆ ಆಗೋದಿಲ್ಲ ಯಾವ್ಯಾವುದೋ ಕಾರಣಕ್ಕೆ. ಆದರೆ ಅದಕ್ಕೆ ಅಸಮಾಧಾನ ಆಗೋದ್ರಲ್ಲಿ ಅರ್ಥ ಇಲ್ಲ. We should realise it. ಈಗ ಪ್ರೆಷರ್ಸ್ ಇದೆ ಅವ್ರಿಗೂ ಕೂಡ. ಇವತ್ತು ಮೊದಲ ಹಾಗೆ ರಾಜಕಾರಣ ಇಲ್ಲ. ರಾಜಕಾರಣ ಒತ್ತಡದ ಮೇಲೆ ನಡೀತಾ ಇದೆ. ರಾಜಕಾರಣ ಇವತ್ತು ಜಾತಿ ಆಧಾರಿತ, ಪ್ರಾದೇಶಿಕ ಇವೆಲ್ಲ ಇವನ್ನ ನೋಡಿಕೊಂಡು ಮಂತ್ರಿಮಂಡಲ ಮಾಡ್ತಾರೆ. ಹೀಗಾಗಿ ಇಲ್ಲಿ ಸೀನಿಯಾರಿಟಿ, ಅವ್ರು ಭಾಳ ಎಕ್ಸ್ಪರ್ಟ್ ಇದ್ದಾರೆ ಅಂಥೇಳಿ ನಡೀತಾ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಯಾಕೆ ಹೇಳಲೇ ಇಲ್ವಲ್ಲ, ಯಾರು ಬೇಕಾದರೂ ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು.
ಅಲ್ಲ ಸರ್.
ಆದರೆ.